ನಮಸ್ಕಾರ ಕರ್ನಾಟಕ. ಇವತ್ತು ರಾಜ್ಯದ ಸಂಪೂರ್ಣ ಜನರ ಆರೋಗ್ಯದ ಬಗ್ಗೆ ಸ್ವಲ್ಪ ದೃಷ್ಟಿ ಹಾಯಿಸೋಣ. ನಮ್ಮ ಕರ್ನಾಟಕದ ಘನವೆತ್ತ ಸರ್ಕಾರದ ಆರೋಗ್ಯ ಮಂತ್ರಿಗಳು ಒಂದು ಸುತ್ತೋಲೆಯನ್ನ ಹೊರಡಿಸ್ತಾರಂತೆ. ಏನಂತ? ಹೋಟೆಲ್ಗಳಲ್ಲಿ, ಉಪಹಾರ ಕೇಂದ್ರಗಳಲ್ಲಿ, ಬೀದಿ ಬದಿಯ ತಿನಿಸುಗಳ ಕೇಂದ್ರಗಳಿರ್ತಾವಲ್ಲ, ಅವುಗಳಲ್ಲಿ ಕೆಲವೊಬ್ಬರು ಇಡ್ಲಿ ತಯಾರಿಕೆಯಲ್ಲಿ ತೆಳುವಾದ ಪ್ಲಾಸ್ಟಿಕ್ ಅನ್ನು ಬಳಸಿ ತಯಾರಿಸ್ತಾರಂತೆ. ಅದರಿಂದ ಕ್ಯಾನ್ಸರ್ ಕಾರಕ, ಜನರಿಗೆ ಕ್ಯಾನ್ಸರ್ ಬರ್ತದೆ ಅಂತಕ್ಕಂಥ ವಿಷಯವನ್ನ ಆಹಾರ ಇಲಾಖೆಯ ಪ್ರಯೋಗಾಲಯದಲ್ಲಿ ದೃಢಪಟ್ಟಿದೆ. ಇದರ ಬೆನ್ನಲ್ಲಿಯೇ ಸಚಿವರು ಅಲರ್ಟ್ ಆಗಿ ಪ್ಲಾಸ್ಟಿಕ್ ನಿಷೇಧ ಅಂತಕ್ಕಂಥ ಸುತ್ತೋಲೆಯನ್ನು ಹೊರಡಿಸ್ತೇನೆ ಅಂತಕ್ಕಂಥ ಮಾತನ್ನ ಪ್ರೆಸ್ ಮೀಟ್ ಕರೆದು ದೊಡ್ಡದಾಗಿ ಹೇಳ್ಕೊಂಡಿದ್ದಾರೆ. ಇದರಲ್ಲಿ ಏನಾಗಿದೆ ಅಂದರೆ, ಅಲ್ಲಿನ ಈ ಆಹಾರ ಇಲಾಖೆಯ ಅಧಿಕಾರಿಗಳು ಎರಡು ನೂರ ಐವತ್ತೊಂದು ಹೋಟೆಲ್ಗಳಿಗೆ ಭೇಟಿ ನೀಡಿದಾಗ ಐವತ್ತೆರಡು ಹೋಟೆಲ್ಗಳಲ್ಲಿ ಈ ಪ್ಲಾಸ್ಟಿಕ್ ಬಳಕೆ ಆಗಿದೆ ಅಂತಕ್ಕಂಥದ್ದನ್ನ ಅವರು ಖಚಿತಪಡಿಸಿದ್ದಾರೆ. ಈಗ ನಿಜವಾಗಲೂ ಮಾನ್ಯ ಮಂತ್ರಿಗಳೇ, ನಿಮಗೆ ಜನರ ಆರೋಗ್ಯದ ಬಗ್ಗೆ ಕಳಕಳಿ ಇದ್ದರೆ ಹೋಟೆಲ್ಗಳಲ್ಲಿ ಬಳಕೆ ಮಾಡೋದನ್ನು ನಿಷೇಧಿಸುವುದು ಬೇಡ. ಅದನ್ನು ತಯಾರಿಕೆ ಮಾಡ್ತಕ್ಕಂಥ ಘಟಕಗಳಿವೆ ಅಲ್ಲ, ಕಾರ್ಖಾನೆಗಳೇನಿವೆ, ಅವನ್ನ ನಿಷ್- ನಿಷೇಧಿಸಿ. ಪ್ಲಾಸ್ಟಿಕ್ ಬಳಕೆ ಆಗೋದಿಲ್ಲ. ಅಲ್ಲಿ ಪ್ಲಾಸ್ಟಿಕ್ ತಯಾರಿಕೆ ಮಾಡೋದಕ್ಕೆ ಆ ಕಾರ್ಖಾನೆಗೆ ಅನುಮತಿ ಕೊಡ್ತೀರಿ, ಟ್ಯಾಕ್ಸ್ ತಗೋತೀರಿ, ಇಲ್ಲಿ ತಯಾರಿಕಾ ಘಟಕಗಳ ಮೇಲೆ ನಿಷೇಧ ಹೇರ್ತೀರಿ. ಏನಿದ್ರ ಅರ್ಥ? ನೀವು ಸರ್ಕಾರದಲ್ಲಿ ಅಧಿಕಾರದಲ್ಲಿರುವುದು ಇದಕ್ಕಾಗಿನೇ. ಆ? ಯಾವುದ್ಯಾವುದು ಕ್ಯಾನ್ಸರ್ ಕಾರಕ ಇಲ್ಲ. ನಡು ನಡುವೆ ಒಂದು ಆದೇಶ ಮಾಡಿದ್ರಿ, ಗೋಬಿ ಮಂಚೂರಿಯಲ್ಲಿ ಕಲರ್ ಹಾಕೋ ಹಾಗಿಲ್ಲ. ಏನು ನಿಮ್ಮ ಅಧಿಕಾರಿಗಳು ಸುತ್ತಿದ್ದೇ ಸುತ್ತಿದ್ದು, ದಂಡ ಹಾಕಿದ್ದೇ ಹಾಕಿದ್ದು. ಏನಾಯ್ತು? ಎಲ್ಲಿ ಮಲ್ಕೊಂಡ್ರಿ ಈಗ? ರಾಜ್ಯದ ತುಂಬೆಲ್ಲ ಬಹುತೇಕ ಕಡೆಗಳಲ್ಲಿ ಕಲರು ಹಾಕ್ತಾರೆ, ಟೆಸ್ಟಿಂಗ್ ಪೌಡರು ಹಾಕ್ತಾರೆ. ಟೆಸ್ಟಿಂಗ್ ಪೌಡರು ನಾನು ಕೇಳ್ಪಟ್ಟಂತೆ ಲಿಮಿಟ್ ಅಲ್ಲಿ ಹಾಕದಿದ್ದರೆ ಅಥವಾ ಆ ತಯಾರಿಕಾ ಘಟಕದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಸ್ವಲ್ಪ ಹೆಚ್ಚಿಗೆ ಹಾಕಿದರೆ ಅದನ್ನು ತಿಂದವರ ಗತಿ ಅವರಿಗೆ ಗೊತ್ತು, ನಿಮ್ಗೆ ಗೊತ್ತಾಗೋದಿಲ್ಲ. ಹೌದಾ? ಇದು ಗೋಬಿ ಮಂಚೂರಿದಾಯ್ತು. ಅದು ಮಾತಾಡಿ ನಿಷೇಧ ಮಾಡಿ ನೀವು ದಂಡ ಹಾಕಿ ಮಲ್ಕೊಂಡ್ರಿ. ಈಗ ಈ ಬೇಕರಿಗಳಲ್ಲಿ ಇರ್ತಾವಲ್ಲ, red velvet cake, black forest cake, ಇದೆಲ್ಲ ನಿಷೇಧ ಮಾಡಿದ್ರಿ. ಎಲ್ಲಿ ಮಲ್ಕೊಂಡ್ರಿ ಅಣ್ಣ ತಾವುಗಳು? ಒಂದು ಇನ್ನೊಂದು ಮುಖ್ಯವಾದ ವಿಷಯ, ನಿಮ್ಮ ಆಹಾರ ಸುರಕ್ಷತಾ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮದರ್ ಡಿಪಾರ್ಟ್ಮೆಂಟ್ದ ಅಧಿಕಾರಿಗಳು ಎಷ್ಟು?
ಸಿಬ್ಬಂದಿಗಳು ಎಷ್ಟು ಹೊರಳಿ ನೋಡಿದ್ರೆ ಸಾಹೇಬ್ರೆ, ನಾನೇ ಮಾತಾಡುವವನು ತಮಗೆ ಬಹಳ ಕೆಟ್ಟದಾಗಿ, ಕಠೋರವಾಗಿ, ದುಷ್ಟನಾಗಿ ಕಾಣ್ತೀನಿ. ಯಾಕಂದ್ರೆ ಇದ್ರ ಬಗ್ಗೆ ಮಾತಾಡೋದು ಬಹುತೇಕರಿಲ್ಲ. ಯಾರ್ಯಾರು ಮಾತಾಡ್ರೆ ಹೇಳಿ? ಮಂತ್ರಿಗಳು ಹೇಳಿದ್ದನ್ನ, ಯಾವುದೋ ಅಧಿಕಾರಿ ಹೇಳಿದ್ದನ್ನ, ಇನ್ಯಾವನೋ ಒಬ್ಬ ಹೇಳಿದನ್ನ ಪ್ರಕಟಿಸಿ ಪಬ್ಲಿಷ್ ಮಾಡಿ ಮಲ್ಕೊಳ್ಳೋರೇ ನಮ್ಮ ಕುಲ ಬಾಂಧವರು ಸಾಕಷ್ಟಾಗಿದ್ದಾರೆ. ಪ್ರಶ್ನೆ ಕೇಳುವ ಒಂದು ಲೆಕ್ಕಿಗೆ ಹೋಗೋದಿಲ್ಲ. ಕಾನೂನ ಮೀರಿದ ಕ್ರಮಗಳನ್ನು ತೆಗೆದುಕೊಂಡ್ರು ಕೂಡ ಮೂಕ ಪ್ರೇಕ್ಷಕರಂತೆ ನಮ್ಮ ಕುಲ ಬಾಂಧವರು ಕುಳಿತು ಅದನ್ನೇ ಪಬ್ಲಿಷ್ ಮಾಡ್ತಾರ್ರಿ. ಇನ್ ಕೇಳೋರು ಯಾರು? ಹ ಈಗ ಆಯ್ತು, ಕೇಕ್ ಆಯ್ತು, ನಿಮ್ದು ಗೋಬಿ ಮಂಚೂರಿ ಆಯ್ತು, ಈಗ ಇದಕ್ಕೆ ಬೆನ್ನತ್ತೀರಿ. ಬಹುತೇಕ ಹೋಟೆಲ್ಗಳಲ್ಲಿ ಇಡ್ಲಿ ಕೇಳಿ, ಏನೇ ಕೇಳಿ, ಸಾಂಬಾರ್ ಕೇಳಿ, ಅವೆಲ್ಲ ಪ್ಲಾಸ್ಟಿಕ್ ತೆಳುವಾದ ಕವರೆಲ್ಲ ಹಾಕಿ ಕೊಟ್ಬಿಡ್ತಾರೆ. ಕಣ್ಣು ಮುಚ್ಕೊಂಡು ಕುಳಿತಿದ್ರ. ಆಹಾರ ಸುರಕ್ಷತಾ ಇಲಾಖೆಯಲ್ಲಿ ಇಲಾಖೆಯ ಅಧಿಕಾರಿಗಳೇ ಬಹುತೇಕರಿಲ್ಲ, ಸ್ವಲ್ಪ ಮಟ್ಟಿಗಿದ್ದಾರೆ. ಒಂದು ಜಿಲ್ಲೆಯಲ್ಲಿ ಒಬ್ಬರು ಆಹಾರ ಸುರಕ್ಷತಾ ಅಧಿಕಾರಿಗಳು, ತಾಲೂಕಿಗೊಬ್ಬ ಅಧಿಕಾರಿ. ಒಂದು ತಾಲೂಕುಗಳಲ್ಲಿ ಹಳ್ಳಿಗಳೆಷ್ಟು? ಒಬ್ಬ ಅಧಿಕಾರಿ ಮಾಡು ಏನ್ ಮಾಡಬಹುದು? ಹ್ಮ್ ಅಲ್ಲಿ ಹೋಟೆಲ್ ನಡೆಸೋರು ಅಷ್ಟು ಹಗುರುವುದಿಲ್ಲ. ಒಬ್ಬರೇ ಅಧಿಕಾರಿ ಹೋದಾಗ ಅವ್ರ ಮೇಲೆ ಹಮಲಾ ಮಾಡಬಹುದು, ಅಂಜಿಸಬಹುದು. ಸಾಕಷ್ಟು ಪ್ರಕರಣಗಳು ಹೇಳದ ಹೆಸರನ್ನ ಹೇಳದ ಅಧಿಕಾರಿಗಳು ಸಾಕಷ್ಟು ನಮ್ಮ ಮುಂದೆ ಹೇಳಿದ್ದಾರೆ. ಎದುರಿಸ್ತಾರೆ, ಬಹಳ ಎದುರಿಸ್ತಾರೆ ನಮ್ಗಲ್ಲಿ, ಬಹಳ ಹೆದರಿದೀವಿ ನಾವು. ನಿಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಭದ್ರತೆ ಇಲ್ಲ. ಇಲಾಖೆಯಲ್ಲಿ ಇಲಾಖೆಯ ತಮ್ಮ ಮದರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಸಂಖ್ಯೆಯೇ ಕಡಿಮೆ ಇದೆ. ಇದಕ್ಕೆ ಸರ್ಕಾರ ಏನ್ ಹೇಳ್ತದೋ ಗೊತ್ತಿಲ್ಲ. ಯಾಕಂದ್ರೆ ಆರೋಗ್ಯವಂತರಾಗಿ ಜನ ಇದ್ರೇನೆ ಮುಂದೆ ಆದಾಯ, ಶಿಕ್ಷಣ ಅವೆಲ್ಲ ಬರ್ತವೆ. ಆರೋಗ್ಯನೇ ಹಾಳಾದ ಮೇಲೆ ಏನ್ರಿ ಮಾಡೋರು ನೀವು? ದಯವಿಟ್ಟು ಹೇಳ್ತೇನೆ ಮಾನ್ಯ ಆರೋಗ್ಯ ಸಚಿವರೇ, ಇದೇನು ಆಹಾರ ಸುರಕ್ಷತಾ ಏನು ಇಲಾಖೆ ಇದೆ, ಫಸ್ಟ್ ಆಫ್ ಆಲ್ ಅಲ್ಲಿ ಅಧಿಕಾರಿಗಳನ್ನ, ಸಿಬ್ಬಂದಿಗಳನ್ನ ಭರ್ತಿ ಮಾಡ್ಕೊಳ್ಳಿ. ಇದು ಹೇಳೋದು ನಾನು ಹುಚ್ಚರಂತೆ. ಯಾಕಂದರೆ ಇಲಾಖೆಯಲ್ಲಿ ಸರ್ಕಾರದಿಂದ ಜೀಪ್ ಖರೀದಿ ಮಾಡಿದ್ರೆ ಹೊರೆ ಆಗುತ್ತದೆ ಅಂತಕ್ಕಂಥ ಮಾತನ್ನು ಇಟ್ಕೊಂಡು ಯಾರ್ದೋ ಪ್ರೈವೇಟ್ ಜೀಪ್ ತಗೊಂಡು ಅದು ಕಿಲೋಮೀಟರ್ ಗಟ್ಟಲೆ ಬಾಡಿಗೆ ಕೊಟ್ಟು ಸಂಡೇ ದಿನ ಅವರು ಟೋಲ್ ಗೇಟ್ ಅಲ್ಲಿ ಪುಕ್ಕಟ್ ಹೋಗುವಂಗೆ ಮಾಡೋದು. ಅವ್ರು ಎಲ್ಲೇ ಹೋದ್ರು ಸರ್ಕಾರಿ ವಾಹನ ಹೋದಾಗ ಅಲ್ವಾ, ಡಿಸಿಗ್ನೇಟೆಡ್ ಅಲ್ವಾ ಅದು? ಈ ತರನಾಗಿ ಸರ್ಕಾರ ಕೆಲಸ ಮಾಡುವಾಗ ಈ ರಾಜ್ಯಕ್ಕೆ ಭವಿಷ್ಯ ಬಹಳ ಕಡಿಮೆ ಇದೆ.
ಹಾ, ಎಂದಾದರೂ ಮಾನ್ಯ ಮಂತ್ರಿಗಳು ಆಹಾರ ಸುರಕ್ಷತಾ ಅಧಿಕಾರಿಗಳ ಗೋಳನ್ನ ಕೇಳಿದಿರಾ? ಅಲ್ಲಿ ಎಷ್ಟು ಸ್ಟಾಫ್ ಖಾಲಿ ಇವೆ, ಹುದ್ದೆಗಳು ಖಾಲಿ ಇವೆ, ಎಷ್ಟು ಭರ್ತಿ ಇವೆ, ಎಷ್ಟು ಭರ್ತಿ ಮಾಡಬೇಕು ವಿಚಾರ ಏನಾದರೂ ಮಾಡಿದ್ದೀರಾ? ಇದು ನೀವು ಒಬ್ಬರೇ ಅಲ್ಲ, ನೀವು ಈಗ ಆರೋಗ್ಯ ಸಚಿವರಾಗಿದ್ದೀರಿ ಅಂತ ಈ ಮಾತನ್ನು ತಮಗೆ ಹೇಳ್ತಾ ಇದ್ದೇನೆ. ಇಲ್ಲಿಯ ತನಕನೂ ಕೂಡ ಯಾವೊಬ್ಬ ಮಂತ್ರಿಯು ಕೂಡ ಇದರ ಬಗ್ಗೆ ಗಮನ ಹರಿಸಿಲ್ಲ. ಏನೋ ಯಾವುದೋ ಇಲಾಖೆಯಿಂದ ಆರೋಗ್ಯ ಇಲಾಖೆ ಡಾಕ್ಟರ್ನ ಡೆಸಿಗ್ನೇಟೆಡ್ ಆಫೀಸರ್ ಮಾಡೋದು, ಯಾವುದೋ ಆರೋಗ್ಯ ಕಾರ್ಯಕರ್ತರನ್ನು ತಂದು ಆಹಾರ ಸುರಕ್ಷತಾ ಅಧಿಕಾರಿ ಮಾಡಿಬಿಟ್ರೆ ಆರೋಗ್ಯ ಎಲ್ಲಿಂದ ಬರ್ತದೆ? ಇಂತಹ ಅಜಾಗರೂಕತೆ, ಜವಾಬ್ದಾರಿ ಇಲ್ಲದ ಆದೇಶಗಳನ್ನ ದಯವಿಟ್ಟು ಮಾಡದೇ ಇರುವುದು ಒಳ್ಳೆಯದು. ಸುಮ್ಮನಿದ್ರೆ ಹೇಗೋ ನಡ್ಕೊಂಡು ಹೋಗುತ್ತೆ. ಯಾಕಂದ್ರೆ ನಿಮ್ಮ ಆಸ್ಪತ್ರೆಗಳಿಗೆ ಪೇಷಂಟ್ ಬೇಕಲ್ವಾ, ಮೆಡಿಸಿನ್ ಮಾರ್ಬೇಕಲ್ವಾ, ಇದೆಲ್ಲ ಜನ ಕೇಳ್ತಾ ಇದ್ದಾರೆ. ಸರ್ಕಾರ ಯಾಕೆ ಕಣ್ಣು ಮುಚ್ಕೊಂಡು ಕುಳಿತಿದೆ ಅಂದರೆ, ಇದು ಜನ ಹೇಳ್ತಿರುವುದು ನಾನಲ್ಲ, ದೊಡ್ಡ ದೊಡ್ಡ ಆಸ್ಪತ್ರೆಗಳು ದೊಡ್ಡವ್ರದೇ, ದೊಡ್ಡ ದೊಡ್ಡ ಮೆಡಿಕಲ್ ಏನಿದೆ ಇಲ್ಲ, ಮೆಡಿಸಿನ್ಸ್ ಫ್ಯಾಕ್ಟ್ರಿಗಳು ದೊಡ್ಡವ್ರದೇ, ಮತ್ತು ಅವ್ರಿಗೆ ಗಿರಾಕಿ ಬೇಡವಾ ಅಂತಕ್ಕಂಥ ಮಾತು ಈ ರಾಜ್ಯದ ಜನರ ಮನೆ ಮಾತಾಗಿದೆ. ಒಂದೇ ಒಂದು ಮಾತು ಹೇಳೋದೇನೆಂದರೆ, ದಯವಿಟ್ಟು ನೀವು ದಿನೇಶ್ ಗುಂಡೂರಾವ್ ಸಾಹೇಬರು ಮಾಜಿ ಮುಖ್ಯಮಂತ್ರಿಗಳ ಮಗ, ನೀವು ಅವರ ಹೆಸರನ್ನ ನೀವು ಮೇಲ್ಮಟ್ಟಕ್ಕೆ ತರಬೇಕಾದರೆ ಕಳಕಳಿಯಿಂದ ಆದೇಶ ಮಾಡಿ ಅಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಏನ್ ತಯಾರು ಮಾಡ್ತಾರಲ್ಲ ಆ ಘಟಕಗಳನ್ನ ನೀವು ಬಂದ್ ಮಾಡ್ತೀರಿ ಅಂತಕ್ಕಂಥ ವಿಚಾರವನ್ನ ಈ ಮೂಲಕ ಹೇಳುತ್ತೇನೆ.